ನಮಸ್ಕಾರ. ವಿಶ್ವದ ಕೇಂದ್ರ ಎಲ್ಲಿದೆ? ಈ ವಿಶ್ವದ ಬಗ್ಗೆ ನಮ್ಮ ಪ್ರಾಚೀನ ಋಷಿಮುನಿಗಳು, ಬ್ರಹ್ಮಜ್ಞಾನಿಗಳು ಎಲ್ಲವನ್ನ ತಿಳಿದಿದ್ರು ಅಂತಕ್ಕಂಥ ಭಾವನೆ ಅದೆಷ್ಟೋ ಜನರಲ್ಲಿದೆ. ಇದು ಧಾರ್ಮಿಕ ಶ್ರೇಷ್ಠತೆಯ ಕಲ್ಪನೆಯಿಂದ ಮೂಡಿಬಂದದ್ದೇ ಹೊರತಾಗಿ ನೈಜವಾದಂತಹ ಭೌತಿಕ ವಿಶ್ವದ ಬಗ್ಗೆ ಏನನ್ನು ಕೂಡ ತಿಳಿಸ್ತು. ಅಂತರಿಕ್ಷದ ಬಗ್ಗೆ ಊಹೆಗಳ ಹೊರತಾಗಿ ಬೇರೆ ಏನನ್ನೂ ತಿಳಿಯದ ಎಲ್ಲ ಬ್ರಹ್ಮಜ್ಞಾನಿಗಳನ್ನ ಸದ್ಯಕ್ಕೆ ನಾವು ಆಚೆಗೆ ನೂಕಿ ವಿಜ್ಞಾನ ವಿಶ್ವದ ಕೇಂದ್ರದ ಬಗ್ಗೆ ಏನ್ ಹೇಳುತ್ತೆ ಅಂತ ತಿಳ್ಕೊಳಕ್ ಹೋಗೋಣ. ನೆಲದ ಮೇಲೆ ನಿಂತು ಬಾನಿನತ್ತ ಕತ್ತೆತ್ತಿ ನೋಡ್ತಕ್ಕಂಥ ಮನುಷ್ಯನಿಗೆ ವಿಶ್ವದ ಅಗಾಧತೆಯನ್ನ ಕಂಡು ಕೆಲವೊಮ್ಮೆ ತನ್ನ ಅಲ್ಪತೆಯ ಅರಿವಾಗಿ ಅಹಂಕಾರ ನಿರಸನ ಆದ್ರೆ, ಇನ್ನು ಕೆಲವೊಮ್ಮೆ ತಾನಿರ್ತಕ್ಕಂಥ ಜಾಗವೇ ವಿಶ್ವದ ಕೇಂದ್ರ ಅಂತಕ್ಕಂಥ ಭ್ರಮೆ ಕೂಡ ಮೂಡುತ್ತೆ. ವಿಶ್ವದಲ್ಲಿ ಎಣಿಕೆಗೆ ಮಿಗಿಲಾದ ಬ್ರಹ್ಮಾಂಡಗಳ ತಾರಾಗಣದಲ್ಲಿ ಯಾವುದೋ ಅಂಚಿನಲ್ಲಿ ಕಂಡು ಕಾಣದೇ ಇರತಕ್ಕಂಥ ಸೂರ್ಯನ ಸುತ್ತ ತಿರುಗ್ತಕ್ಕಂಥ ಧೂಳಿಗೂ ಸಮನಲ್ಲದ ಒಂದು ಅತಿ ಸಾಮಾನ್ಯ ನೆಲೆ ನಮ್ಮ ಭೂಮಿ ಅಂತ ವಿಜ್ಞಾನ ತೋರಿಸೋ ತನಕ ಮನುಷ್ಯನ ಹೆಮ್ಮೆ ಉಬ್ಬಿಕೊಂಡೇ ಇತ್ತು. ನಿಕೋಲಾಸ್ ಕೋಪರ್ನಿಕ್ ನಾವಿರುವ ಜಾಗ ಅಂದ್ರೆ ಭೂಮಿಗೆ ವಿಶ್ವದಲ್ಲಿ ಯಾವುದೇ ವಿಶಿಷ್ಟ ಸ್ಥಾನ ಇಲ್ಲ ಅಂತ ತೋರಿಸ್ತಾರೆ. ಇದು ಈಗ ಬಹುತೇಕ ಎಲ್ಲರೂ ಒಪ್ತಕ್ಕಂಥ ವಿಚಾರ ಆಗಿದೆ. ಆಧುನಿಕ ವಿಜ್ಞಾನ ಪರಮಾಧಿ ಪರಮಾಣು ಬಿಂದುವಿನ ಸ್ಥಿತಿ ಮಹಾಭಾಜನೆಯಲ್ಲಿ ಅಂದ್ರೆ ಬಿಗ್ ಬ್ಯಾಂಗ್ನಲ್ಲಿ ಸಿಡಿದು ಈ ವಿಶ್ವ ಉಗುಮಿಸಿ ಹಿಗ್ಗತೊಡಗಿತ್ತು ಅಂತ ತೋರಿಸ್ಕೊಟ್ಟಿದೆ. ಹಾಗಾದ್ರೆ ಈ ವಿಶ್ವದ ಕೇಂದ್ರ ಎಲ್ಲಿದೆ? ಮಹಾಭಾಜನೆ ಅಂದ್ರೆ ಬಿಗ್ ಬ್ಯಾಂಗ್ ನಡೆದ ಬಿಂದು ಯಾವುದು ಅಂತಕ್ಕಂಥ ಪ್ರಶ್ನೆ ನಮ್ಮ ಎದುರು ನಿಂತ್ಕೊಳ್ಳುತ್ತೆ. ಯಾವ ದಿಕ್ಕಿನಲ್ಲಿ ನೋಡಿದ್ರು ಕೂಡ ವಿಶ್ವ ಒಂದೇ ರೀತಿ ನಮಗೆ ಕಾಣಿಸುತ್ತೆ. ಇದನ್ನ ವಿಜ್ಞಾನದಲ್ಲಿ ವೈಶ್ವಾತ್ಮಕ ತತ್ವ ಅಥವಾ ಕಾಸ್ಮೊಲಾಜಿಕಲ್ ಪ್ರಿನ್ಸಿಪಲ್ ಅಂತ ಕರೀತಾರೆ. ವಿಶ್ವ ಕುರಿತಾಗಿ ಕೊಪರ್ನಿಕ್ ನೀಡಿದಂಥ ಅಭಿಪ್ರಾಯವಾಗಲಿ ಅಥವಾ ಕಾಸ್ಮೊಲಾಜಿಕಲ್ ಪ್ರಿನ್ಸಿಪಲ್ ಆಗಲಿ ತಾತ್ವಿಕ ನಿಲುವುಗಳಾಗಿದ್ದಾವೆ ಹೊರತಾಗಿ ಅವು ಭೌತ ವಿಜ್ಞಾನದ ನಿಯಮಗಳಲ್ಲ ಅನ್ನೋದನ್ನ ನಾವು ಮನಗಾಣಬೇಕು. ಹೆಚ್ಚಿನ ವಿಚಾರಣೆ ಮಾಡದೆ ಮಹಾಭಾಜನೆ, ಬಿಗ್ ಬ್ಯಾಂಗ್ ನಡೆದ ಬಿಂದುವೆ ವಿಶ್ವದ ಕೇಂದ್ರ ಅಂತ ನಾವು ವಾದ ಮಾಡಬಹುದು. ಇದು ಹೊರನೋಟಕ್ಕೆ ಮತ್ತು ತಾರ್ಕಿಕವಾಗಿ ಸರಿ ಅನಿಸ್ತಂತಾದ್ರೂ ಕೂಡ ಆ ಬಿಂದು ಯಾವುದು ಅಂತ ಗುರುತಿಸೋದಕ್ಕೆ ಆಗೋದಿಲ್ಲ ಅನ್ನೋದನ್ನ ನಾವು ಗಮನಿಸಬೇಕಾಗುತ್ತೆ. ಯಾಕಂದ್ರೆ ಎಡ್ವರ್ಡ್ ಹಬಲ್ ಬ್ರಹ್ಮಾಂಡಗಳು ಒಂದರಿಂದ ಇನ್ನೊಂದು ದೂರ ಸರಿತಾ ಇದ್ದಾವೆ ಹಾಗೂ ಅವುಗಳು ನಮ್ಮಿಂದ ಇರ್ತಕ್ಕಂಥ ದೂರ ಹೆಚ್ಚಿದಂತೆ ಅವು ನಮ್ಮಿಂದ ದೂರ ಸರಿತಕ್ಕಂಥ ವೇಗ ಕೂಡ ಹೆಚ್ಚುತ್ತೆ ಅಂತ ಪುರಾವೆಗಳ ಮೂಲಕ ಮತ್ತೆ ಗಣಿತದ ಲೆಕ್ಕಾಚಾರಗಳ ಮೂಲಕ ತೋರಿಸ್ಕೊಟ್ಟಿದ್ದಾರೆ. ಮಹಾಭಾಜನೆ ದೇಶ ಅಂದ್ರೆ ಸ್ಪೇಸ್ ಅಸ್ತಿತ್ವದಲ್ಲಿ ಇರದೇ ಇದ್ದಾಗ ನಡೆದಂತಹ ಘಟನೆ ಆಗಿರೋದ್ರಿಂದ ಅದು ವಿಶ್ವದ ಯಾವುದೇ ಬಿಂದುವಾಗಿ ಇರಲಾರದು. ಎಲ್ಲವನ್ನ ಒಳಗೊಂಡಿರ್ತಕ್ಕಂಥ ದೇಶ ಹಿಗ್ತಾ ಇರೋದ್ರಿಂದ ಬ್ರಹ್ಮಾಂಡಗಳು ಒಂದರಿಂದ ಇನ್ನೊಂದು ವೇಗವಾಗಿ ದೂರ ಸರಿತಾ ರೀತಿಯಲ್ಲಿ ನಮಗೆ ಭಾಸ ಆಗ್ತಾ ಇದೆ.
ಆಲ್ಬರ್ಟ್ ಐನ್ಸ್ಟೀನ್ ಸಾಪೇಕ್ಷವಾದದ ಮೂಲಕ ದ್ರವ್ಯ ಮತ್ತು ಚೈತನ್ಯಗಳಿಂದಾಗಿ ದೇಶಕಾಲಗಳು ಬಾಗ್ತವೆ. ಹೀಗೆ ಬಾಗಿದಾಗ ಉಂಟಾಗ್ತಕ್ಕಂಥ ವಕ್ರತೆಯ ಗುರುತು ಅಂತ ಗಣಿತ ಮತ್ತು ಲೆಕ್ಕಾಚಾರ ಹಾಗೆಯೇ ಇತರ ಪುರಾವೆಗಳ ಮೂಲಕ ಸಾಧಿಸಿ ತೋರಿಸಿದ್ದಾರೆ. ಭೂಮಿಯಿಂದ ಅಥವಾ ಸೂರ್ಯನಿಂದ ದೇಶಕಾಲಗಳು ಎಷ್ಟು ಬಾಗಿಸಲ್ಪಟ್ಟಿವೆ ಅನ್ನೋದನ್ನ ಸಾಪೇಕ್ಷವಾದದ ಸೂತ್ರಗಳ ಮೂಲಕ ಲೆಕ್ಕ ಮಾಡೋದಕ್ಕೆ ಸಾಧ್ಯ. ಹಾಗೇನೆ ಇಡೀ ವಿಶ್ವ ಗುರುತ್ವ ಕ್ಷೇತ್ರವನ್ನು ಲೆಕ್ಕ ಹಾಕ್ತಕ್ಕದ್ದು ಕೂಡ ಸಾಧ್ಯ. ಹಾಗೆಯೇ ಇಡೀ ವಿಶ್ವದ ಗುರುತ್ವ ಕ್ಷೇತ್ರವನ್ನು ಲೆಕ್ಕ ಹಾಕೋದು ಕೂಡ ಗಣಿತದ ಮೂಲಕ ಮತ್ತು ಅಳತೆಗಳ ಮೂಲಕ ಮಾಡೋದು ಕೂಡ ಸಾಧ್ಯ. ದೇಶಕಾಲಗಳು ಬಾಗಿದ್ರೆ ಅದರ ವಕ್ರತೆಯನ್ನ ಲೆಕ್ಕ ಹಾಕಿ ದೇಶ ಕಾಲ ಯಾವ ಆಕಾರದಲ್ಲಿದೆ ಅಂತ ತಿಳಿಯೋದು ಕೂಡ ಗಣಿತದ ಮೂಲಕ ತಿಳಿಯೋದು ಕೂಡ ಸಾಧ್ಯ. ಆದರೆ ಈ ಲೆಕ್ಕಾಚಾರ ಹಾಕಿದಾತ ಸಾಪೇಕ್ಷವಾದ ಮನುಷ್ಯ ವಿಶ್ವವಿಖ್ಯಾತನಾದಂಥ ಆಲ್ಬರ್ಟ್ ಐನ್ಸ್ಟೀನ್ ಅನ್ನೋದು ಬಹಳ ಕುತೂಹಲ ಕುತೂಹಲಕಾರಿಯಾದಂತಹ ವಿಚಾರ. ವಿಶ್ವದಲ್ಲಿರ್ತಕ್ಕಂಥ ಗ್ರಹ ತಾರೆಗಳಿಂದ ಉಂಟಾಗ್ತಕ್ಕಂಥ ಸ್ಥಳೀಯ ವಕ್ರತೆಗಳು ಎಲ್ಲವನ್ನ ಸದ್ಯಕ್ಕೆ ಬದಿಗಿರಿಸಿ ಅಲೆಕ್ಸಾಂಡರ್ ಫ್ರೀಡ್ಮನ್ ವಿಶ್ವದ ವಕ್ರತೆಯನ್ನ ಲೆಕ್ಕ ಹಾಕಿದಂತಹ ಮೊದಲಿಗ. ಇದು ಸಣ್ಣ ಪುಟ್ಟ ತಗ್ಗುದಿಣ್ಣೆಗಳನ್ನ ಲೆಕ್ಕ ಮಾಡದೆ ನೆಲ ಯಾವ ದಿಕ್ಕಿಗೆ ಎಷ್ಟು ಕಡೆ ಇಳಿಜಾರಾಗಿದೆ ಅಂತ ಗುರುತಿಸೋದಕ್ಕೆ ಲೆಕ್ಕ ಮಾಡೋದಕ್ಕೆ ಸಮನಾದಂಥ ಕೆಲಸ. ಈಗ ಮಾಡಿದಾಗ ಅಲೆಕ್ಸಾಂಡರ್ ಫ್ರೀಡ್ಮನ್ಗೆ ವಿಶ್ವ ಏಕೆ ವಿಕಾಸ ಆಗ್ತಾ ಇದೆ ಅಥವಾ ವಿಕಾಸ ಆಗಬೇಕು ಅಥವಾ ಹೇಗೆ ವಿಕಾಸ ಆಗೋದಕ್ಕೆ ಸಾಧ್ಯ ಅಂತಕ್ಕಂಥ ವಿವರಣೆ ತಕ್ತು. ಇದರಿಂದ ವಿಶ್ವ ಯಾವ ಆಕಾರದಲ್ಲಿ ಇರಬೇಕು ಅಂತಕ್ಕಂಥ ನಿರ್ಧಾರ ತೀರ್ಮಾನಗಳು ಕೂಡ ಮಾಡೋದಕ್ಕೆ ಸಾಧ್ಯ ಆಯಿತು. ವಿಜ್ಞಾನದಲ್ಲಿ ಈಗ ಇದನ್ನ Friedmann, Lemaitre, Robertson, Walker metrics ಅಂತ ಕರೆಯಲಾಗ್ತಾ ಇದೆ. ಈ ನಾಲ್ಕು ವಿಜ್ಞಾನಿಗಳು ಸ್ವತಂತ್ರವಾಗಿ ಒಂದೇ ಕಾಲದಲ್ಲಿ ಈ ಸಾಧ್ಯತೆಯನ್ನ ತಿಳಿಸಿದ್ರಿಂದ ಈ ಮೆಟ್ರಿಕ್ಕಿಗೆ ಈ ನಾಲ್ಕು ವಿಜ್ಞಾನಿಗಳ ಹೆಸರಿನಲ್ಲಿ ಈಗ ಗುರುತಿಸಲಾಗ್ತಾ ಇದೆ. ಈ ವಿಜ್ಞಾನಿಗಳ ಲೆಕ್ಕಾಚಾರದಂತೆ ವಿಶ್ವ ಸ್ಥಿರವಾದ್ದು ಅಲ್ಲ, ಅದು ಕುಗ್ತಾ ಇರಬೇಕು, ಇಲ್ಲ ಹಿಗ್ತಾ ಇರಬೇಕು. ಎಡ್ವರ್ಡ್ ಹಬಲ್ ಅಂತರಿಕ್ಷವನ್ನು ನೋಡಿ ಬ್ರಹ್ಮಾಂಡಗಳು ದೂರ ಸರಿತಾ ಇರೋದನ್ನು ಗುರುತಿಸಿ ಅಳೆಯೋದಕ್ಕೆ ಮುಂತ ಮುಂಚೆ ಇದನ್ನ ಈ ನಾಲ್ಕು ವಿಜ್ಞಾನಿಗಳು ಸಾಪೇಕ್ಷವಾದ ಸೂತ್ರಗಳನ್ನು ಬಿಡಿಸಿ ಹೇಳಿದ್ರು ಅಂತಕ್ಕಂಥದ್ದು ಅತ್ಯಂತ ಗಮನಾರ್ಹವಾದ ವಿಚಾರ ಆಗಿದೆ. ನಾವಿರ್ತಕ್ಕಂಥ ವಿಶ್ವ ಮೂರು ಆಯಾಮದ ದೇಶ ಅಂದ್ರೆ ಸ್ಪೇಸ್ ಮತ್ತು ನಾಲ್ಕನೇ ಆಯಾಮ ಆಗಿರ್ತಕ್ಕಂಥ ಕಾಲದ ಜಂಟೀಕರಣ. ನಮಗೆ ನಾಲ್ಕು ಆಯಾಮಗಳ ವಿಶ್ವವನ್ನು ನೇರವಾಗಿ ಅರಿಯೋದಕ್ಕೆ ಸಾಧ್ಯ ಇಲ್ಲ, ಅದನ್ನ ಗಣಿತದ ಲೆಕ್ಕಾಚಾರಗಳ ಮೂಲಕ ತಿಳಿಸೋದು ಮಾತ್ರ ಸಾಧ್ಯ. ವಿಶ್ವ, ದೇಶ, ಕಾಲ ಅಂತಕ್ಕಂಥ ನಾಲ್ಕು ಆಯಾಮಗಳ ಪರಿಣಾಮಗಳಾಗಿರೋದ್ರಿಂದ ನಾವು ಅದರ ವಕ್ರತೆಯನ್ನ ನೇರವಾಗಿ ಹೇಳೋದಾಗ್ಲಿ ಅಥವಾ ಅರಿತುಕೊಳ್ಳೋದಾಗ್ಲಿ ಅಸಾಧ್ಯ. ಆದ್ರಿಂದ ನಾವು ನಮಗೆ ಗೊತ್ತಾಗ್ತಕ್ಕಂಥ ಮೂರು ಆಯಾಮಗಳಿಂದ ಪ್ರಾರಂಭ ಮಾಡಿ ನಾಲ್ಕನೇ ಆಯಾಮದ ಹತ್ರ ಮುಂದುವರಿತಕ್ಕಂಥದ್ದು ಸೂಕ್ತವಾದಂಥ ಒಂದು ದಾರಿಯಾಗಿದೆ. ಹಾಗಾಗಿ ಮೊದಲಿಗೆ ನಾವು ನಾಲ್ಕು ಆಯಾಮದ ವಿಶ್ವದಲ್ಲಿ ನಾಲ್ಕನೇ ಆಯಾಮವಾದ ಕಾಲವನ್ನ ಕೆಲ ಕಾಲ ಬದಿಗಿರಿಸಿ ಆಗ ಮೂರು ಆಯಾಮದ ವಿಶ್ವದ ವಕ್ರತೆಯನ್ನ ನಾಲ್ಕನೇ ಆಯಾಮದಲ್ಲಿ ತೀರ್ಮಾನ ಮಾಡೋದಕ್ಕೆ ಸಾಧ್ಯ.
ಮೂರು ಆಯಾಮದ ವಿಶ್ವದ ವಕ್ರತೆ ಧನ, ಋಣ ಅಥವಾ ಸೊನ್ನೆ ಆಗಿರಬಹುದು. ವಕ್ರತೆ ಧನ ಆಗಿದ್ರೆ ಅದು ಚೆಂಡಿನಂತಹ ಮುಚ್ಚಿದ ಆಕಾರವನ್ನು ಹೊಂದಿರ್ತದೆ. ವಕ್ರತೆ ಋಣ ಆಗಿದ್ರೆ ಅದಕ್ಕೆ ತೆರೆದ ಆಕಾರ, ಚಪ್ಪಟೆ ಆಕಾರ ಆಗಿರುತ್ತೆ, ತೆರೆದ ಆಕಾರ ಆಗಿರುತ್ತೆ. ಅದು ಸೊನ್ನೆ ಆಗಿದ್ರೆ ಅದು ಸಮತಲ ಅಥವಾ ಚಪ್ಪಟೆ ಆಗಿರುತ್ತೆ. ಮುಚ್ಚಿದ ಆಕಾರದ ವಿಶ್ವ ಅನಂತವಾಗಿ ಇರೋದಿಲ್ಲ, ಅದರ ಮೇಲ್ಮೈ ಕೂಡ ಅನಂತ ಅಲ್ಲ. ಆದರೆ ಅಂತಹ ವಿಶ್ವದ ಮೇಲ್ಮೈಗೆ ಮೊದಲು ಕೊನೆಗಳು ಅನ್ನೋದು ಇರೋದಿಲ್ಲ. ಎರಡು ಆಯಾಮದ ವಿಶ್ವವನ್ನ ಮೂರನೇ ಆಯಾಮದಲ್ಲಿ ಭಾಗಿಸಿದಾಗ ಇಂತಹ ಆಕಾರದ ವಿಶ್ವ ದಕ್ಕತ್ತೆ. ಇದು ಮುಚ್ಚಿದ ಆಕೃತಿ ಆಗಿರುತ್ತೆ. ಗೋಳದ ಮೇಲ್ಮೈಗೆ ಯಾವುದೇ ಕೇಂದ್ರವನ್ನು ಕೂಡ ಇರೋದಿಲ್ಲ. ಗೋಳದ ಮೇಲ್ಮೈ ಯಾವುದೇ ಕೇಂದ್ರವನ್ನು ಕೂಡ ಹೊಂದಿರೋದಿಲ್ಲ. ಯಾಕೆಂದ್ರೆ ಎರಡು ಆಯಾಮಗಳಲ್ಲಿ ಇರ್ತಕ್ಕಂಥ ಸಮತಲ ಮೂರನೇ ಆಯಾಮದಲ್ಲಿ ಬಾಗಿ ಉಂಟಾದ ಗೋಳದ ಮೇಲ್ಮೈಗೆ ಯಾವುದೇ ಕೇಂದ್ರ ಇಲ್ಲ. ಗೋಳದ ಮೇಲ್ಮೈ ಮೇಲೆ ಇರ್ತಕ್ಕಂಥ ಯಾರು ಕೂಡ ಗೋಳದ ಮೇಲ್ಮೈ ಕೇಂದ್ರವನ್ನ ತಿಳಿಯೋದಕ್ಕಾಗ್ಲಿ ವಿವರಣೆ ಮಾಡೋದಕ್ಕಾಗ್ಲಿ ಸಾಧ್ಯ ಇಲ್ಲ. ಹಾಗೇನೆ ನಾಲ್ಕನೇ ಆಯಾಮದಲ್ಲಿ ಬಾಗಿರ್ತಕ್ಕಂಥ ಮೂರು ಆಯಾಮಗಳ ವಿಶ್ವದ ಮೇಲ್ಮೈ ಮೇಲೆ ಇರ್ತಕ್ಕಂಥ ನಾವು ಅದರ ಕೇಂದ್ರವನ್ನು ಗುರುತಿಸುವುದಕ್ಕೆ ಅಥವಾ ತಿಳಿಯೋದಕ್ಕೆ ಸಾಧ್ಯವಿಲ್ಲ. ಹಾಗಾದ್ರೆ ನಮ್ಮ ವಿಶ್ವ ನಾಲ್ಕು ಆಯಾಮದಲ್ಲಿ ಬಾಗಿರ್ತಕ್ಕಂಥ ಅನಂತವಲ್ಲದ ಆದ್ರೆ ಮೊದಲು ಕೊನೆಗಳು ಇಲ್ಲದೆ ಇರ್ತಕ್ಕಂಥ ಆಕಾರವನ್ನು ಹೊಂದಿದೆ ಅಂತ ನಾವು ಹೇಳ್ಬಹುದೇ ಅಂದ್ರೆ ಇದು ಖಚಿತ ಅಲ್ಲ ಅಂತಕ್ಕಂಥ ತೀರ್ಮಾನಕ್ಕೆ ನಾವು ಬರ್ಬೇಕಾಗ್ತದೆ. ಇದಕ್ಕೆ ಕಾರಣ ಏನಂತ ಹೇಳಿದ್ರೆ, ಹೆಚ್ಚಿನ ಆಯಾಮ ಇಲ್ಲದಿರೂ ಕೂಡ ದೇಶ ಕಾಲಗಳನ್ನು ಒಳಗೊಂಡಿರ್ತಕ್ಕಂಥ ವಿಶ್ವ ಬಾಗಿರೋದಕ್ಕೆ ಸಾಧ್ಯ. ಇಂತಹ ಸ್ಥಿತಿನಲ್ಲಿ ದೇಶದ ಮೂರು ಆಯಾಮಗಳು ಒಂದರ ಮೇಲೆ ಇನ್ನೊಂದು ಮುಗುಚಿಕೊಂಡು ವಕ್ರತೆಯನ್ನ ಉಂಟು ಮಾಡಬಹುದು. ಈಗ ನಾವು ಚರ್ಚಿಸಿದ ಎಲ್ಲವುದು ಮೂರು ಆಯಾಮದ ವಿಶ್ವವನ್ನು ಕುರಿತಾಗಿ, ಅದರ ವಕ್ರತೆಯನ್ನು ಕುರಿತಾಗಿ ಹೇಳಿದ್ದಾಗಿದೆ. ಆದರೆ ನಮ್ಮ ಮುಂದೆ ಇರ್ತಕ್ಕಂಥದ್ದು ನಿಜವಾಗಿಯೂ ದೇಶ ಕಾಲಗಳನ್ನು ಬೆಸೆದುಕೊಂಡಿರ್ತಕ್ಕಂಥ ನಾಲ್ಕು ಆಯಾಮದ ವಿಶ್ವ. ನಾಲ್ಕು ಆಯಾಮದ ಈ ವಿಶ್ವ ಮುಚ್ಚಿದ ಆಕೃತಿ ಅಂದ್ರೆ ಅದು ಒಂದು ಕೇಂದ್ರದಿಂದ ಹಿಗ್ಗಿದೆ ಅಂತಲೇ ಅರ್ಥ. ಸರಳವಾಗಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಯಾವುದೇ ಮುಚ್ಚಿದ ವ್ಯವಸ್ಥೆಯನ್ನು ನಾವು ಗೋಳದ ಮೂಲಕ ತಿಳಿದುಕೊಳ್ಬಹುದು ಮತ್ತು ಗೋಳವನ್ನು ಪರಿಗಣಿಸಬಹುದು. ಕಾಲ ಸರಿದಂತೆ ತ್ರಿಜ್ಯದ ಅಗಲ ಹೆಚ್ಚುತ್ತಾ ಹೋಗ್ತಾ ಇದೆ. ಅಂದ್ರೆ ವಿಶ್ವ ಹಿಗ್ತಾ ಇರೋದ್ರಿಂದ ತ್ರಿಜ್ಯ ತ್ರಿಜ್ಯದ ಅಗಲ ಹೆಚ್ಚುತ್ತಾ ಇದೆ. ಅಂದ್ರೆ ಕಾಲದಲ್ಲಿ ಭೂತಕಾಲಕ್ಕೆ ನಾವು ಸರಿದ್ರೆ ವಿಶ್ವದ ಕೇಂದ್ರವನ್ನು ತಲುಪಬಹುದು ಅಂತ ಆಗುತ್ತೆ. ನಾವು ನಿಂತ ಜಾಗದಿಂದ ವಿಶ್ವದ ಯಾವ ದಿಕ್ಕಿಗೆ ನೋಡಿದ್ರು ಕೂಡ ಅದು ಭೂತಕಾಲಕ್ಕೆ ಸಾಕ್ತಕ್ಕಂಥ ರೇಖೆ ಆಗಿರುತ್ತೆ. ಈ ರೇಖೆಗೆ ಅಡ್ಡ ಬರ್ತಕ್ಕಂಥ ಎಲ್ಲವುದು ಹಿಂದೆ ನಡೆದ ಭೂತಕಾಲದ ಘಟನೆ ಆಗಿರುತ್ತೆ. ಉದಾಹರಣೆಗೆ ನಾವು ಹೇಳೋದಾದ್ರೆ, ನಾವು ಸೂರ್ಯನನ್ನು ಕಂಡಾಗ ಅದು ಇರ್ತಕ್ಕಂಥ ಸ್ಥಿತಿ ಅಂದಾಜು ಒಂದು ನಿಮಿಷಗಳ ಹಿಂದಿನದಾಗಿರ್ತದೆ. ಮುಚ್ಚಿದ ಆಕೃತಿಯ ಮೇಲ್ಮೈ ಮೇಲೆ ಇರ್ತಕ್ಕಂಥ ಎಲ್ಲ ರೇಖೆಗಳು ಕೂಡ ಸುತ್ತಿ ಸುಳಿತವೆ. ಈ ಆಕೃತಿಯ ಗಾತ್ರವನ್ನು ಕುಗ್ಗಿಸ್ತಾ ಹೋದ್ರೆ ಕೊನೆಗೆ ಅವೆಲ್ಲ ರೇಖೆಗಳು, ಅವೆಲ್ಲ ಮೇಲೆ ಎಳೆದಂತ ಎಲ್ಲ ಸಾಲುಗಳು ಒಂದು ಬಿಂದುವಿನಲ್ಲಿ ಸೇರಿ ಮರಿಯಾಗ್ತವೆ. ಇದರ ಅರ್ಥ ಏನಂತ ಹೇಳಿದ್ರೆ, ಈ ವಿಶ್ವ ಯಾವುದೇ ದಿಕ್ಕಿನಲ್ಲಿ ಕೂಡ ಇದರ ಅರ್ಥ ಏನಂದ್ರೆ, ಈ ವಿಶ್ವದ ಯಾವುದೇ ದಿಕ್ಕಿನಲ್ಲಿ ನೋಡಿದ್ರೂ ಅದು ಮಹಾಭಾಜನೆ ಅಥವಾ ಬಿಗ್ ಬ್ಯಾಂಗ್ ನಡೆದ ದಿಕ್ಕೇ ಆಗಿರ್ತದೆ. ಇದು ತೆರೆದ ಹಾಗೂ ಚಪ್ಪಟೆ ಆಕಾರಕ್ಕೂ ಕೂಡ ಸಲ್ತತೆ. ಈ ಮೇಲ್ಮೈಗಳು ತೆರೆದ ಮೇಲ್ಮೈಗಳಾಗಿದ್ದು ಅವುಗಳಿಗೆ ಯಾವುದೇ ವಾದ ಯಾವುದೇ ರೀತಿಯಾದಂಥ ಕೇಂದ್ರ ಇಲ್ಲದೆ ಇದರ ಮೇಲೆ ಇರ್ತಕ್ಕಂಥ ಪ್ರತಿಯೊಂದು ರೇಖೆ ಕೂಡ ವಿಶ್ವದ ಕೇಂದ್ರದತ್ತ ಸಾಗ್ತಾ ಇರುತ್ತೆ. ಇಂತಹ ರೇಖೆಗಳನ್ನ ಗಣಿತದಲ್ಲಿ ಮತ್ತು ವಿಜ್ಞಾನದಲ್ಲಿ ಜಿಯೋಡೆಸಿಕ್ಸ್ ಅಥವಾ ಭೂರೇಖೆಗಳು ಅಂತ ಕರೀತಾರೆ. ವಿಶ್ವದ ಆಕಾರ ಯಾವುದೇ ಇರಲಿ, ಮೇಲ್ಮೈ ಮೇಲಿನ ಎಲ್ಲ ರೇಖೆಗಳು ಒಂದು ಬಿಂದುವಿನಲ್ಲಿ ಸೇರಿ ಮರೆಯಾಗ್ತವೆ. ಇದನ್ನೇ ಸಾಪೇಕ್ಷವಾದದಲ್ಲಿ ಜಿಯೋಡೆಸಿಕ್ ಇನ್ಕಂಪ್ಲೀಟ್ನೆಸ್ ಅಥವಾ ಸಿಂಗ್ಯುಲಾರಿಟಿ ಅಂತ ಕರೀತಾರೆ. ಆದ್ರಿಂದ ಮಹಾಭಾಜನೆ ಬಿಗ್ ಬ್ಯಾಂಗ್ ದೇಶಕಾಲದ ಎಲ್ಲ ರೇಖೆಗಳು ಬೆರೆತು ಮರಿಯಾಗ್ ಮರೆಯಾಗ್ತಕ್ಕಂಥ ಒಂದೇ ಬಿಂದುವಾಗ್ತಕ್ಕಂಥ ಸ್ಥಾನ, ಬಿಂದು ಅಥವಾ ಸ್ಥಿತಿ ಅಂತ ನಾವು ಹೇಳ್ಬೋದು. ಈ ಸ್ಥಿತಿಯೇ ವಿಶ್ವ ಆಗಿರೋದ್ರಿಂದ ಮಹಾಭಾಜನೆ ವಿಶ್ವದ ಬಿಂದುವಿನಲ್ಲಿ ಜರುಗಿದೆ ಅಂತಲೇ ನಾವು ತಿಳ್ಕೊಬೇಕಾಗುತ್ತೆ. ಅದೇ ಅರ್ಥನೂ ಆಗುತ್ತೆ. ವಿಶ್ವ ಅನಂತವಲ್ಲ, ಆದರೆ ಅದಕ್ಕೆ ಮೇರೆಗಳಿದ್ದಾವೆ ಅನ್ನೋದಕ್ಕೆ ಉದಾಹರಣೆಗೆ ನಾವು ಇನ್ನೊಮ್ಮೆ ಗೋಳವನ್ನು ಪರಿಗಣಿಸೋಣ. ಇದಕ್ಕೆ ಬದಲಾಗಿ ವಿಶ್ವ ಅನಂತವಾಗಿದ್ದರೆ ಏನಾಗ್ತತೆ ಅಂತಕ್ಕಂಥ ಪ್ರಶ್ನೆಯನ್ನು ತಗೊಳ್ಳೋಣ. ಆರಂಭದಲ್ಲಿದ್ದ ಬಿಂದುವಿನ ಸ್ಥಿತಿ ಅನಂತ ಸ್ಥಿತಿಯಾಗಿದೆ. ಆರಂಭದಲ್ಲಿರ್ತಕ್ಕಂಥ ಇಂಥ ಸ್ಥಿತಿನಲ್ಲಿ ಗಣಿತದ ಎಲ್ಲ ಲೆಕ್ಕಾಚಾರಗಳು ತಲೆಕೆಳಗಾಗ್ತವೆ. ಮಹಾಭಾಜನೆಯಲ್ಲಿ ಕಾಣ್ತಕ್ಕಂಥ ಎಲ್ಲ ಸ್ಥಿತಿಗಳು ಕಪ್ಪು ಕುಳುಗಳಿಗೆ ಅಂದ್ರೆ ಬ್ಲ್ಯಾಕ್ ಹೋಲ್ಗಳಿಗೆ ಕೂಡ ಸಲ್ತವೆ. ಹಾಗಾದ್ರೆ ಮಹಾಭಾಜನೆ ಅಂತಕ್ಕಂಥದ್ದು, ಬಿಗ್ ಬ್ಯಾಂಗ್ ಅಂತಕ್ಕಂಥದ್ದು ಕಪ್ಪು ಕುಳಿಗಳಲ್ಲಿ ಉಂಟಾಗ್ತಕ್ಕಂಥ ಕ್ರಿಯೆಗೆ ವಿರುದ್ಧವಾಗಿ ಜರುಗತಕ್ಕಂಥ ಇನ್ನೊಂದು ಕ್ರಿಯೆ ಅಂತಕ್ಕಂಥ ಪ್ರಶ್ನೆ ನಮ್ಮ ಮುಂದೆ ನಿಲ್ಲುತ್ತೆ. ಈ ಬಗ್ಗೆ ಮುಂದಿನ ಇನ್ನೊಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಈಗ ಸದ್ಯಕ್ಕೆ ವಿಶ್ವ ಎಲ್ಲ ಕಡೆ ಸಮರೂಪದಲ್ಲಿ ಅಂತ ಇದೆ ಅಂತಕ್ಕಂಥ ಆಧಾರದ ಮೇಲೆ ಫ್ರೀಡ್ಮನ್ ಮತ್ತು ಇತರ ವಿಜ್ಞಾನಿಗಳು ವಿಶ್ವದ ಆಕಾರದ ಸೂತ್ರವನ್ನ ಅಂದ್ರೆ ಮೆಟ್ರಿಕ್ಸ್ನ ಪಡೆದಿದ್ರು. ಇದಕ್ಕೆ ಬದಲಾಗಿ ಲೆಮಾತ್ರೆ ಸಮರೂಪವಲ್ಲದ ವಿಶ್ವ ಹೇಗಿರ್ತೈತೆ ಅಂತ ಚಿಂತನೆ ಮಾಡಿದ್ದ. ದ್ರವ್ಯ ಹೆಚ್ಚಿದಂತೆ ವಕ್ರತೆ ಹೆಚ್ಚುತ್ತೆ. ದ್ರವ್ಯಕ್ಕೆ ವಿರುದ್ಧವಾದಂಥ ಕಾಣದ ದ್ರವ್ಯ ಅಥವಾ ಚೈತನ್ಯ ಅಂದ್ರೆ ಡಾರ್ಕ್ ಮ್ಯಾಟರ್ ಹೆಚ್ಚಿದ್ರೆ ವಕ್ರತೆ ಕುಗ್ಗುತ್ತೆ ಅಂತಕ್ಕಂಥ ಸಂಗತಿಯನ್ನು ನಾವು ಗಮನಿಸಿದ್ದೆ ಆದ್ರೆ ಲೆಮಾತ್ರೆ ಪ್ರತಿಪಾದಿಸಿದ ವಿಶ್ವದ ಅಸ್ತಿತ್ವ ಇರೋದಕ್ಕೆ ಸಾಧ್ಯ. ಒಂದೇ ಪ್ರಮಾಣದ ದ್ರವ್ಯರಾಶಿಯ ವಲಯದಲ್ಲಿರ್ತಕ್ಕಂಥ ವಿಶ್ವದ ಹಿಗ್ಗುವಿಕೆ ಮತ್ತು ಕುಗ್ಗುವಿಕೆಗಳು ಫ್ರೀಡ್ಮನ್ ತಿಳಿಸಿದಂತೆ ಇದ್ರೆ ಅದರ ಹೊರಗಿರ್ತಕ್ಕಂಥ ವಲಯದಲ್ಲಿ ಹಾಗಿರೋದಿಲ್ಲ. ಆದ್ರಿಂದ ಸಮದ್ರವ್ಯ ರಾಶಿಯ ವಿಶ್ವದ ಒಳಗಡೆ ಇರ್ತಕ್ಕಂಥವ್ರಿಗೆ ಒಂದು ಕೇಂದ್ರ ಇರೋ ರೀತಿಯಲ್ಲಿ ಭಾಸ ಆಗುತ್ತೆ. ಆದ್ರಿಂದಲೇ ಫ್ರೀಡ್ಮನ್, ಲೆಮಾತ್ರೆ, ರಾಬರ್ಟ್ಸನ್, ವಾಕರ್ ವಿಶ್ವದಲ್ಲಿ ಲೆಮಾತ್ರೆ ವಿಶ್ವ ಕೂಡ ಇರಬಹುದು. ನಾವೀಗ ವಿಶ್ವ ಅಂತ ಕರಿತಾಗ ಇರ್ತಕ್ಕಂಥದ್ದು ಅಂತಹ ಒಂದು ಸಣ್ಣ ಲೆಮಾತ್ರೆ ವಲಯ ಅಂತಕ್ಕಂಥ ವಾದಗಳನ್ನು ಕೂಡ ಕೆಲವು ವಿಜ್ಞಾನಿಗಳು ಮಂಡಿಸಿದ್ದಾರೆ. ಇವೆಲ್ಲವನ್ನ ಒಟ್ಟಾಗಿ ಪರಿಗಣಿಸಿದಾಗ ನಮಗೆ ವಿಶ್ವಕ್ಕೆ ಕೇಂದ್ರ ಅನ್ನೋದಿಲ್ಲ. ಒಂದು ವೇಳೆ ಅದು ಇದ್ರೂ ಅದು ನಮಗೆ ಎಂದಿಗೂ ತಿಳಿಯದು ಅಂತಕ್ಕಂಥ ತೀರ್ಮಾನಕ್ಕೆ ಬರಬಹುದು. ಮುಂದಿನ ವಿಡಿಯೋಗಳಲ್ಲಿ ವಿಶ್ವ ಕುರಿತಾದಂಥ ಇನ್ನಿತರ ಪರಮಾದ್ಭುತ ಸಂಗತಿಗಳನ್ನು ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.